ಲೋಕಸಭಾ ಚುನಾವಣೆ ಎರಡನೇ ಹಂತದ ಮತದಾನವು ನಡೆದಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಿನ್ನೆ 72% ಮತದಾನವಾಗಿದೆ. NOTA ಮತದಾನ ಒಂದು ವೇಳೆ ಗೆದ್ದಲ್ಲಿ ಅಲ್ಲಿ ಮರು ಮತದಾನ ನಡೆಯಲಿಕ್ಕಿದೆಯಾ? ಏನು ವಿಚಾರ? ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷ ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ, ಕೊನೆವರೆಗೂ ನೋಡಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, NOTA ವಿಚಾರವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯನ್ನೇ ಯಾಕೆ ಹೇಳಿದೆ ಅಂದ್ರೆ, ಸೌಜನ್ಯ ಪ್ರಕರಣದಲ್ಲಿ ಸೌಜನ್ಯ ಪರ ಹೋರಾಟಗಾರರು NOTA ಎನ್ನುವಂತಹ ಅಭಿಯಾನವನ್ನ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಮಾತ್ರವಲ್ಲ ರಾಜ್ಯದಾದ್ಯಂತ ದೊಡ್ಡ ಮಟ್ಟದಲ್ಲಿ ವಾರ್ತೆಯಾಗುವಂತೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಭಿಯಾನವನ್ನ ನಡೆಸಿದ್ರು. ಮಾತ್ರವಲ್ಲ, ಮತಗಟ್ಟೆಗಳಲ್ಲಿ ಸಪರೇಟ್ ಬೂತ್ ಅಂದ್ರೆ ಒಂದು ನಿರ್ದಿಷ್ಟ ಪಕ್ಷದ ಬೂತ್ಗಳು ಯಾವ ರೀತಿಯಲ್ಲಿ ಕಾರ್ಯಾಚರಿಸುತ್ತವೆ, ಅದೇ ರೀತಿಯಲ್ಲಿ ಸುಳ್ಯ ತಾಲೂಕಿನಲ್ಲಿ ಸಪರೇಟ್ ಬೂತ್ಗಳನ್ನು ಕೂಡ ನಿರ್ಮಿಸಿ ಅಲ್ಲಿ ಸೌಜನ್ಯ ಪರ ಹೋರಾಟದ ಭಾಗವಾಗಿ ನೋಟಾಗೆ ಹೆಚ್ಚಿನ ಮತ ಬೀಳುವಂತೆ ನೋಡ್ಕೊಳ್ತಾ ಇದ್ರು. ಸೊ ಆ ಒಂದು ವಿಚಾರ, NOTA ವಿಚಾರ ಯಾಕೆ ಇಲ್ಲಿ ಹೇಳಿದೆ ಅಂದ್ರೆ, ಸುಪ್ರೀಂ ಕೋರ್ಟ್ ನಲ್ಲಿ ಮೊನ್ನೆ ದಿನ ಒಂದು ಅರ್ಜಿ ಹೋಗಿದೆ. ನೋಟಾಗೆ ಹೆಚ್ಚಿನ ಮತ ಬಂದು 2 ಅಥವಾ 3 ಅಥವಾ ಹೆಚ್ಚಿನ ಅಭ್ಯರ್ಥಿಗಳು ಇದ್ರೆ ಆ ಎಲ್ಲಾ ಅಭ್ಯರ್ಥಿಗಳಿಗಿಂತಲೂ ಹೆಚ್ಚಿನ ಮತಗಳು ನೋಟಾಗೆ ಬಿದ್ದಲ್ಲಿ ಅಲ್ಲಿನ ಏನು ಚುನಾವಣೆಯನ್ನ ಮತ್ತೆ ಮರು ಚುನಾವಣೆ ನಡೆಸಬೇಕು. ಮಾತ್ರವಲ್ಲ, ಯಾರೆಲ್ಲ ಅಭ್ಯರ್ಥಿಗಳಿದ್ರು ಆ ಅಭ್ಯರ್ಥಿಗಳಿಗೆ ಕನಿಷ್ಠ 5 ವರ್ಷಗಳ ಕಾಲ ಮತ್ತೆ ಏನು ಅಭ್ಯರ್ಥಿಯಾಗಿ ಕಣಕ್ಕಿಳಿಯಲು ಸಾಧ್ಯವಾಗದ ರೀತಿಯಲ್ಲಿ ರದ್ದುಪಡಿಸಬೇಕು ಎನ್ನುವಂತಹ ಒಂದು ಅರ್ಜಿಯು ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದೆ. ಸೊ ಆ ಒಂದು ವಿಚಾರವಾಗಿ ಒಂದು ವಾರ್ತೆಯು ಪ್ರಸಾರವಾಗಿತ್ತು. ಆ ಒಂದು ವಾರ್ತೆಯಲ್ಲಿ ಏನಿದೆ ಎನ್ನುವುದನ್ನ ಸಂಕ್ಷಿಪ್ತವಾಗಿ ನೋಡ್ತಾ ಹೋಗೋಣ. ನೋಟಾಗೆ ಅತ್ಯಧಿಕ ಮತ ಬಿದ್ದಲ್ಲಿ ಹೊಸ ಚುನಾವಣೆ ಕೋರಿ ಅರ್ಜಿ, ಚುನಾವಣಾ ಆಯೋಗಕ್ಕೆ ಸುಪ್ರೀಂ ಕೋರ್ಟ್ ನೋಟಿಸ್. ಈ ಒಂದು ವಿಚಾರವಾಗಿ ಚುನಾವಣಾ ಆಯೋಗಕ್ಕೆ ಸುಪ್ರೀಂ ಕೋರ್ಟ್ ನೋಟಿಸ್ ಸಹ ನೀಡಿಯಾಗಿದೆ. ಅತ್ಯಧಿಕ ಮತಗಳು ನೋಟಾಗೆ ಬಿದ್ದ ಕ್ಷೇತ್ರಗಳಲ್ಲಿ ಹೊಸದಾಗಿ ಚುನಾವಣೆಗಳನ್ನು ನಡೆಸಬೇಕೆಂದು ಕೋರಿ ಸಲ್ಲಿಕೆಯಾದ ಅರ್ಜಿಗೆ ಸಂಬಂಧಿಸಿ ಭಾರತೀಯ ಚುನಾವಣಾ ಆಯೋಗವು ಶುಕ್ರವಾರ ಸುಪ್ರೀಂ ಕೋರ್ಟ್ ಚುನಾವಣಾ ಆಯೋಗಕ್ಕೆ ನೋಟಿಸ್ ಜಾರಿಗೊಳಿಸಿದೆ. ಒಂದು ವೇಳೆ ನೋಟಾಗೆ ಅತ್ಯಧಿಕ ಮತಗಳು ದೊರೆತಲ್ಲಿ ಆ ಕ್ಷೇತ್ರದಲ್ಲಿ ಆ ಚುನಾವಣೆಯನ್ನ ಅಸಿಂಧು ಎಂದು ಪರಿಗಣಿಸಬೇಕು. ಮಾತ್ರವಲ್ಲ, ಆ ಹೊಸತಾಗಿ ಚುನಾವಣೆಗಳನ್ನು ನಡೆಸಬೇಕೆಂದು ಅರ್ಜಿಯಲ್ಲಿ ಮನವಿ ಮಾಡಲಾಗಿತ್ತು. ಒಂದು ವೇಳೆ ಕಣದಲ್ಲಿರುವ ಅಭ್ಯರ್ಥಿಗಳು ನೋಟಾಗಿಂತ ಕಡಿಮೆ ಮತ ಪಡೆದುಕೊಂಡ್ರು ಅನ್ಕೊಳ್ಳಿ, ಆ ಒಂದು ರೀತಿಯಲ್ಲಿ ಮತ ಪಡೆದ ಆ ಒಂದು ಕಡಿಮೆ ಮತ ಪಡೆದಲ್ಲಿ ಅವರಿಗೆ 5 ವರ್ಷಗಳ ಅವಧಿಗೆ ಚುನಾವಣೆಗೆ ಸ್ಪರ್ಧಿಸುವುದರಿಂದ ನಿಷೇಧ ವಿಧಿಸಬೇಕು. ಅಂದ್ರೆ ಒಂದು ಹಂತದ ಅಂದ್ರೆ 5 ವರ್ಷಗಳ ಕಾಲ ಲೋಕಸಭಾ ಎಲೆಕ್ಷನ್ ಅಲ್ಲಿ ಜಯಗಳಿಸಿದವರು 5 ವರ್ಷಗಳ ಕಾಲ ಪಾರ್ಲಿಮೆಂಟ್ ಇರ್ತಾರೆ. ಸೊ ಆ ಒಂದು ರೀತಿಯಾಗಿ 5 ವರ್ಷಗಳ ಕಾಲ ಅಂದ್ರೆ ಈ ಬಾರಿ ಸ್ಪರ್ಧಿಸೋಕೆ ಅಸಾಧ್ಯವಾಗುವಂತಹ ರೀತಿಯಲ್ಲಿ ರದ್ದುಗೊಳಿಸಬೇಕು ಅಂತ ಅರ್ಜಿಯಲ್ಲಿ ತಿಳಿಸಿದ್ದಾರೆ.
NOTA ಒಂದು ಕಾಲ್ಪನಿಕ ಅಭ್ಯರ್ಥಿ ಎಂಬ ಬಗ್ಗೆ ಜನತೆಯ ನಡುವೆ ಸಮರ್ಪಕ ಹಾಗೂ ದಕ್ಷ ರೀತಿಯಲ್ಲಿ ಪ್ರಚಾರವನ್ನು ನಡೆಸಬೇಕೆಂದು ಅರ್ಜಿಯಲ್ಲಿ ಕೋರಲಾಗಿತ್ತು. 2021ರಲ್ಲಿಯೂ ಇದೇ ರೀತಿಯ ಅರ್ಜಿಯನ್ನು ಸಲ್ಲಿಸಲಾಗಿತ್ತು. ಆಗ ಸುಪ್ರೀಂ ಕೋರ್ಟ್ ಕೇಂದ್ರ ಸರ್ಕಾರ ಮತ್ತು ಚುನಾವಣಾ ಆಯೋಗದಿಂದ ಈ ಬಗ್ಗೆ ಪ್ರತಿಕ್ರಿಯೆಗಳನ್ನು ಕೇಳಿತ್ತು. ಕಳೆದ ಬಾರಿ ಅಂದ್ರೆ 2021ರಲ್ಲಿ ಇದೇ ರೀತಿಯ ಅರ್ಜಿಯೊಂದು ಸುಪ್ರೀಂ ಕೋರ್ಟ್ ಬೆಂಚಿಗೆ ತಲುಪಿದಾಗ ಕೇಂದ್ರ ಸರ್ಕಾರದ ಮತ್ತು ಚುನಾವಣಾ ಆಯೋಗದ ಪ್ರತಿಕ್ರಿಯೆಗಳನ್ನ ಕೇಳಿತು. 2021ರಲ್ಲಿ ಸುಪ್ರೀಂ ಕೋರ್ಟ್ಗೆ ಸಲ್ಲಿಕೆಯಾದ ಅರ್ಜಿಯಲ್ಲಿ NOTA ಅತ್ಯಧಿಕ ಮತಗಳನ್ನ ಗಳಿಸಿದಲ್ಲಿ ಆ ಚುನಾವಣಾ ಫಲಿತಾಂಶವನ್ನ ಅಮಾನ್ಯಗೊಳಿಸಬೇಕೆಂದು ಕೋರಲಾಗಿತ್ತು. ಈ ಅರ್ಜಿಯ ವಿಚಾರಣೆಯನ್ನ ಅಂದಿನ ಭಾರತದ ಮುಖ್ಯ ನ್ಯಾಯಮೂರ್ತಿ SA Bobde, ನ್ಯಾಯಮೂರ್ತಿಗಳಾದ AS Bopanna ಹಾಗೂ ವಿ ರಾಮಸುಬ್ರಹ್ಮಣ್ಯನ್ ಅವರನ್ನೊಳಗೊಂಡ ನ್ಯಾಯಪೀಠವು ನಡೆಸಿತು. ಹಾಗೂ ಕಾನೂನು ಸಚಿವಾಲಯ ಹಾಗೂ ಸಾಮಾಜಿಕ ನ್ಯಾಯಾಲಯ ಇಲಾಖೆಗೆ ಈ ಬಗ್ಗೆ ನೋಟಿಸ್ ಜಾರಿಗೊಳಿಸಲಾಗಿತ್ತು. EVM ಯಂತ್ರದಲ್ಲಿ ನಮೂದಿಸಲಾದ ಯಾವುದೇ ಅಭ್ಯರ್ಥಿಗೂ ಮತ ನೀಡುವುದಿಲ್ಲ. ಅಂದ್ರೆ NOTA ಅಂದ್ರೆ ನನ್ ಆಫ್ the above. ಈ ಮೇಲಿನ ಅಭ್ಯರ್ಥಿಗಳಲ್ಲಿ ಯಾರು ನಮ್ಮ ಅಭ್ಯರ್ಥಿಗಳಲ್ಲ, ಅಂದ್ರೆ ನಮ್ಮ ಈ ಒಂದು ಲೋಕಸಭಾ ಕ್ಷೇತ್ರಕ್ಕೆ ಯೋಗ್ಯರಲ್ಲ ಎನ್ನುವಂತಹ ಒಂದು ಆಯ್ಕೆಯನ್ನು ಭಾರತೀಯ ಚುನಾವಣಾ ಆಯೋಗವು 2013ರಲ್ಲಿ ಜಾರಿಗೊಳಿಸಿತು. 2013ರಲ್ಲಿ ಮಾನವ ಹಕ್ಕುಗಳ ಸಂಘಟನೆ PUCL ಸಲ್ಲಿಸಿದ ಅರ್ಜಿಗೆ ಸಂಬಂಧಿಸಿ ಸುಪ್ರೀಂ ಕೋರ್ಟ್ ನೀಡಿದ ಆದೇಶದ ಮೇರೆಗೆ NOTA ಆಯ್ಕೆಯನ್ನ ಭಾರತೀಯ ಚುನಾವಣಾ ಆಯೋಗ ಜಾರಿಗೊಳಿಸಿತು. ಪ್ರಜಾಪ್ರಭುತ್ವವು ಉಳಿಯಬೇಕಾದರೆ ಲಭ್ಯವಿರುವವರಲ್ಲಿ ಅತ್ಯುತ್ತಮ ವ್ಯಕ್ತಿಯನ್ನ ಜನತೆಯ ಪ್ರತಿನಿಧಿಯಾಗಿ ಆಯ್ಕೆ ಮಾಡುವುದು ಅತ್ಯಗತ್ಯವಾಗಿದೆ. ಧನಾತ್ಮಕವಾದ ಮತಗಳ ಮೂಲಕ ಚುನಾವಣೆಯನ್ನ ಗೆಲ್ಲುವ ಅತ್ಯುನ್ನತ ನೈತಿಕ ಹಾಗೂ ತಾತ್ವಿಕ ಮೌಲ್ಯಗಳನ್ನು ಹೊಂದಿರುವ ವ್ಯಕ್ತಿಗಳ ಮೂಲಕವಷ್ಟೇ ಇದನ್ನ ಸಾಧಿಸಬಹುದಾಗಿದೆ. ಚೈತನ್ಯಶಾಲಿಯಾದ ಪ್ರಜಾಪ್ರಭುತ್ವದಲ್ಲಿ ಮತದಾರನಿಗೆ ನೋಟಾವನ್ನು ಆಯ್ಕೆ ಮಾಡಿಕೊಳ್ಳುವ ಅವಕಾಶವನ್ನು ನೀಡಲಾಗಿದೆ. ಇದರಿಂದಾಗಿ ರಾಜಕೀಯ ಪಕ್ಷಗಳು ದಕ್ಷ ಅಭ್ಯರ್ಥಿಯನ್ನ ಚುನಾವಣಾ ಕಣಕ್ಕಿಳಿಸಬೇಕಾಗುವಂತಹ ಪರಿಸ್ಥಿತಿ ನಿರ್ಮಾಣವಾಗಲಿದೆ ಎಂದು ಸುಪ್ರೀಂ ಕೋರ್ಟ್ 2013ರಲ್ಲಿ ನೀಡಿದ ಆದೇಶದಲ್ಲಿ ಅಭಿಪ್ರಾಯವನ್ನ ವ್ಯಕ್ತಪಡಿಸಿತ್ತು. ಅಂದ್ರೆ ಓರ್ವ ಒಂದು ಕ್ಷೇತ್ರಕ್ಕೆ, ಅಂದ್ರೆ ಇವಾಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬ್ರಿಜೇಶ್ ಚೌಟ ಏನಿರ್ಬೋದು, ಪದ್ಮರಾಜ್ ಪೂಜಾರಿ ಅವರು ಏನಿರ್ಬೋದು, ಅಥವಾ ಇನ್ನಿತರ ಪಕ್ಷೇತರ ಅಭ್ಯರ್ಥಿಗಳೇನಿರ್ಬೋದು, ಇವರೆಲ್ಲರೂ ಆ ಒಂದು ಜಿಲ್ಲೆಯ ಜನತೆಗೆ ಅಸಮಾಧಾನ ಇದ್ರೆ, ಅಂದ್ರೆ ಇಂತಹ ವ್ಯಕ್ತಿಗಳು ಅಭ್ಯರ್ಥಿ ಆಗ್ಲಿಕ್ಕೆ ಸೂಕ್ತರಲ್ಲ ಅಂತ ಇದ್ರೆ, ಅಲ್ಲಿ NOTA ಅನ್ನುವಂತಹ ಒಂದು ವ್ಯವಸ್ಥೆ, ಕೊನೆಯ ನಂಬರ್ ಅಲ್ಲಿ ಬರುವಂತಹ ಒಂದು ವ್ಯವಸ್ಥೆ NOTA, none of the above, ಈ ಅಭ್ಯರ್ಥಿಗಳಲ್ಲಿ ಯಾರು ಅರ್ಹರಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಂತಹ ಒಂದು ಅಭಿಯಾನ ಬರ್ಲಿಕ್ಕೆ ಕಾರಣ ಅಂದ್ರೆ, ನಿರಂತರವಾಗಿ 12 ವರ್ಷಗಳಿಂದ ಸೌಜನ್ಯ ವಿಚಾರವಾಗಿ ಹೋರಾಟಗಳು ನಡೀತಾ ಇದೆ. ಈ ಎಲ್ಲ ಹೋರಾಟಗಳಿಗೆ ಯಾವುದೇ ರಾಜಕೀಯ ಪಕ್ಷಗಳಿಂದ ಅಥವಾ ಯಾವುದೇ ಸಂಘ ಸಂಸ್ಥೆಗಳಿಂದ, ಸಂಘಟನೆಗಳಿಂದ ಅಥವಾ ಕಾನೂನು ವ್ಯವಸ್ಥೆಯಿಂದ, ರಾಜ್ಯ ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ, ಯಾವುದೇ ಸರ್ಕಾರಗಳಿಂದ ಈ ಒಂದು ಪ್ರಕರಣಕ್ಕೆ ಇತ್ಯರ್ಥ ಮಾಡುವಲ್ಲಿ ವಿಫಲವಾಗಿದೆ.
ಅಂದ್ರೆ ಯಾವುದೇ MLAಗಳು, MLCಗಳು ಅಥವಾ MPಗಳು ಈ ಒಂದು ವಿಚಾರವಾಗಿ ಬೇಕಾದಂತಹ ರೀತಿಯಲ್ಲಿ ಮಾತೆತ್ತಲಿಲ್ಲ ಅಥವಾ ಪ್ರತಿಕ್ರಿಯೆ ನೀಡಲಿಲ್ಲ, ಅಥವಾ ಮುಖ್ಯಮಂತ್ರಿಗಳಿರ್ಬೋದು, ಪ್ರಧಾನಮಂತ್ರಿಗಳಿರ್ಬೋದು, ಯಾರು ಈ ಒಂದು ವಿಚಾರವನ್ನ ದೊಡ್ಡ ಮಟ್ಟದಲ್ಲಿ ಅಥವಾ ಅತ್ಯಂತ ಗೌರವಪೂರ್ವಕವಾಗಿ ತೆಗೆದುಕೊಂಡಿಲ್ಲ ಎನ್ನುವುದೇ ಸೌಜನ್ಯ ಪರ ಹೋರಾಟಗಾರರ ವಿಷಾದವಾಗಿತ್ತು, ಆಕ್ರೋಶವಾಗಿತ್ತು. ಸೊ ಆ ಒಂದು ರೀತಿಯಲ್ಲಿ ಕೊನೆಯದಾಗಿ ಹಲವಾರು ಚರ್ಚೆಗಳು ಬರ್ತಾ ಇತ್ತು, ಯಾರಿಗೆ ಮತ ಚಲಾಯಿಸಬಹುದು. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಮತ್ತು ಆ ಒಂದು ಗ್ಯಾಂಗ್ ಏನು ಹೇಳ್ತಾ ಇದ್ದಾರೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಸಹಚರರೇನಿದ್ದಾರೆ, ಅನುಯಾಯಿಗಳೇನಿದ್ದಾರೆ, ಗಿರೀಶ್ ಮಟ್ಟಣ್ಣವರಂತಹ ಏನು ಮಾಜಿ ಅಧಿಕಾರಿಗಳೇನಿದ್ದಾರೆ, ತಮ್ಮಣ್ಣ ಶೆಟ್ಟಿ ಅಂತಹ ವಾಗ್ಮಿ ಏನಿದ್ದಾರೆ, ಜಯಂತ್ ಶೆಟ್ಟಿ ಅವರಂತಹ ಸಾಮಾಜಿಕ ಕಳಕಳಿಯುಳ್ಳ ಹೋರಾಟಗಾರರೇನಿದ್ದಾರೆ, ಇವೆಲ್ಲರ ಆ ಒಂದು ಹೋರಾಟದ ಫಲವಾಗಿ ನಿರಂತರವಾಗಿ ಇವಾಗ್ಲೂ ನಡೀತಾ ಇರುವಂತಹ ಈ ಒಂದು NOTA ಅಭಿಯಾನದಲ್ಲಿ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಜನರು ಪ್ರತಿಕ್ರಿಯೆಯನ್ನು ನೀಡಿದರು. ಆದ್ರಿಂದಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಭ್ಯರ್ಥಿಗಳು ಏನು ಜನರಿಗೆ ಉಪಕಾರಿಯಾಗುವವರೇ ಅನ್ನುವಂಥ ಕ್ವಶನ್ಗಿಂತಲೂ ಇಲ್ಲಿ ಸೌಜನ್ಯಾಳಿಗೆ ಹೋರಾಟ ಸಿಗ್ಲಿಲ್ಲ ಅನ್ನುವಂತಹ ಕಾರಣದಿಂದಾಗಿ NOTA ಅನ್ನುವಂತಹ ಅಭಿಯಾನವು ಚಾಲ್ತಿಯಲ್ಲಿತ್ತು. ಸೊ ಆದ್ರಿಂದಾಗಿ NOTA ಒಂದು ವೇಳೆ ಇವಾಗ ಏನು ಬಿಜೆಪಿ ಅಭ್ಯರ್ಥಿ ಇರ್ಬೋದು, ಕಾಂಗ್ರೆಸ್ ಅಭ್ಯರ್ಥಿ ಇರ್ಬೋದು, ಅಂದ್ರೆ ಈ ಒಂದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಎರಡು ಅಭ್ಯರ್ಥಿಗಳು, ಉಳಿದ ಪಕ್ಷೇತರರ ವಿಚಾರ ಇಲ್ಲಿ ಅಷ್ಟೊಂದು ಗೌರವವಾಗಿ ತೆಗೆದುಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅಷ್ಟೊಂದು ಏನು ಹೈಪ್ ನೀಡಿದಂತಹ ಅಭ್ಯರ್ಥಿಗಳಲ್ಲ, ಅಷ್ಟೊಂದು ಪ್ರಚಾರವನ್ನ ಪಡೆದುಕೊಂಡಂತಹ ಅಂತಹ ಅಭ್ಯರ್ಥಿಗಳು ಅಲ್ಲ. ಸೊ ಆದ್ರಿಂದಾಗಿ ಆ ಒಂದು ಪಕ್ಷೇತರ ಅಭ್ಯರ್ಥಿಗಳಿಗೆ ಅಷ್ಟೊಂದು ಮನ್ನಣೆ ಇಲ್ಲಿ ದೊರಕಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಕಾಂಗ್ರೆಸ್ ಮತ್ತು ಬಿಜೆಪಿಯಲ್ಲಿ ಪ್ರಬಲ ಪೈಪೋಟಿ ನಡೀತಾ ಇತ್ತು. ಅದರ ನಡುವೆ NOTA ಆ ಒಂದು ಪ್ರಕರಣವು ಹೆಚ್ಚಿನ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಸುದ್ದಿಯಾಗಿತ್ತು. ಸೊ ಅದರಿಂದಾಗಿ NOTA ಈ ಎರಡು ಅಭ್ಯರ್ಥಿಗಳನ್ನ ಮೀರಿ ಮತ ಗಳಿಸಬಹುದೇ ಎನ್ನುವಂತಹ ಪ್ರಶ್ನೆಗೆ ಎರಡು ಉತ್ತರಗಳನ್ನು ನೀಡಬಹುದು. ಯಾಕಂದ್ರೆ ಜನರು ಯಾವ ರೀತಿಯಲ್ಲಿ ಮತ ಚಲಾವಣೆ ನಡೆಸಿದ್ದಾರೆ ಅನ್ನೋದು ನಮಗಂತೂ ಇವಾಗ ಹೇಳಕ್ಕಾಗಲ್ಲ. ಮತಗಟ್ಟೆಯಲ್ಲಿ ಮತ ಆ ಒಂದು ಬಾಕ್ಸ್ ನಲ್ಲಿ ಎಲ್ಲವೂ ಎಲ್ಲರ ಭವಿಷ್ಯವು ಇವಾಗಲೇ ಆಗಿ ಆಗಿದೆ. ಸೊ ಇನ್ನು ಎಣಿಕೆ ಅಷ್ಟೇ ಬಾಕಿ ಇದೆ. ಒಂದು ವೇಳೆ NOTA ಇಲ್ಲಿ ಹೆಚ್ಚಾದಲ್ಲಿ ಏನಾಗ್ಬಹುದು? ಸುಪ್ರೀಂ ಕೋರ್ಟ್ಗೆ ಇವಾಗ ಅರ್ಜಿ ಹೋಗಿದೆ ಅಷ್ಟೇ, ಅದನ್ನ ಪರಿಗಣಿಸಲು ಈ ಒಂದು ಒಂದು ತಿಂಗಳ ಕಾಲಾವಧಿಯಲ್ಲಿ ಸಾಧ್ಯನಾ ಅದನ್ನು ನೋಡ್ಬೇಕಾಗತ್ತೆ. ಯಾಕಂತಂದ್ರೆ ಕೋರ್ಟಿನಿಂದ ತೀರ್ಮಾನ ಬಂದ್ರೆ ಇಲ್ಲಿ ಈ ಒಂದು ವಿಚಾರದಲ್ಲಿ ತೀರ್ಮಾನವಾಗಬಹುದು. ಆದ್ರೆ ಬಂದಿಲ್ಲ ಅಂದ್ರೆ ಒಂದು ವೇಳೆ ನೋಟಾಗೆ ಹೆಚ್ಚಿನ ಮತ ಬಂದ್ರು ಬಿಜೆಪಿ ಮತ್ತು ಕಾಂಗ್ರೆಸ್ ಅಭ್ಯರ್ಥಿಗಳಲ್ಲಿ ಯಾರು ಹೆಚ್ಚಿನ ಮತವನ್ನು ಪಡಿತಾರೆ ಅವರೇ ಸಾಮಾನ್ಯವಾಗಿ ವಿಜಯಶಾಲಿ ಆಗ್ತಾರೆ. ಸೊ ಅದರಿಂದಾಗಿ ಇವತ್ತಿನ ಆ ಒಂದು ನಿನ್ನೆ ಆ ಒಂದು ಅರ್ಜಿಯನ್ನ ಆದಷ್ಟು ಬೇಗ ಪರಿಗಣಿಸಿದಾದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಏನಾದ್ರೂ ಒಂದು ಜುಗಲ್ಬಂದಿ ನಡೆಯಬಹುದು. ಅಲ್ಲವಾದಲ್ಲಿ ಕಾಂಗ್ರೆಸ್ ಅಥವಾ ಬಿಜೆಪಿಯಲ್ಲಿ ಯಾವುದಾದ್ರೂ ಒಂದು ಅಭ್ಯರ್ಥಿ ಯಾರು ಬಹುಮತವನ್ನು ಪಡಿತಾರೆ ಅವರು ವಿಜಯಶಾಲಿ ಆಗ್ಬೋದು. ಆದರೂ ಈ ಒಂದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕನಿಷ್ಠ ಅಂದ್ರೆ ಒಂದು 1 ಲಕ್ಷ ಅದಕ್ಕಿಂತಲೂ ಮೇಲೆ ಮತಗಳು ಬರ್ಬೋದು ಎನ್ನುವಂತಹ ಒಂದು ಲೆಕ್ಕಾಚಾರಗಳಿವೆ. ಸಮೀಕ್ಷೆಯ ಪ್ರಕಾರ ಜನರ ಆ ಒಂದು ಏನು ರಾಜಕೀಯ ಪಕ್ಷಗಳಲ್ಲಿ ಇರುವಂತಹ ಮುನಿಸೇನಿದೆ ಇವೆಲ್ಲವೂ NOTA ಅಭಿಯಾನವನ್ನ ಹೆಚ್ಚಿಗೆ ಒಂದು ಪಬ್ಲಿಸಿಟಿ ನೀಡುವಲ್ಲಿ ಎಲ್ಲವೂ ಸಹಕಾರಿಯಾಗಿತ್ತು. ಸೊ ಆದ್ರಿಂದಾಗಿ ಅಭ್ಯರ್ಥಿಗಳಿಗಿಂತಲೂ ಹೆಚ್ಚಿನ ಮತ ಸಿಗದೇ ಇದ್ರು ಒಂದು ಉತ್ತಮವಾದಂತಹ ಒಂದು ಕೌಂಟ್ ಡೌನ್ ಇಲ್ಲಿ ಕಾಣ್ತಾ ಇದೆ. ನೋಟಾಗೆ ಒಂದು ಕನಿಷ್ಠವಾದಂತಹ ಒಂದು ಮತ ಲಭ್ಯವಾಗಲಿದೆ ಎನ್ನುವಂತಹ ಎಲ್ಲರ ಲೆಕ್ಕಾಚಾರವಾಗಿದೆ. ಸೊ ಆದ್ರಿಂದಾಗಿ ಏನು ಮತ ಎಣಿಕೆ ಆರಂಭವಾಗಲಿದೆ, ಮತ ಎಣಿಕೆಯ ದಿವಸ ಏನಿದೆ ಅವತ್ತೇ ನಾವು ಈ ಒಂದು ವಿಚಾರವಾಗಿ ಇನ್ನಷ್ಟು ಮಾಹಿತಿಗಳನ್ನು, ಯಾಕಂತಂದ್ರೆ ನೋಟಾಗೆ ಜಯ ಸೋಲು ಎನ್ನುವುದಲ್ಲ. ಯಾಕಂತಂದ್ರೆ ಈ ಒಂದು ಕಳೆದ ಇವತ್ತೊಂದು ವಿಡಿಯೋ ಜಯಂತ್ ಟಿ ಅವರೊಂದು ವಿಡಿಯೋ ಒಂದು ಮಾಡಿದ್ರು, ನೋಟಾಗೆ ಒಂದು 100 ಮತ ಸಿಕ್ಕಿದ್ರು ಅದು ನಮ್ಮ ಜಯವೇ, 1 ಲಕ್ಷ ಮತ ಸಿಕ್ಕಿದ್ರು 2 ಲಕ್ಷ ಮತ ಸಿಕ್ಕಿದ್ರು ಯಾವುದೇ ರಾಜಕೀಯ ಪಕ್ಷವನ್ನ ಸೋಲಿಸಲು ಈ ಒಂದು NOTA ಅಭಿಯಾನವನ್ನ ಮಾಡಿಲ್ಲ. ಇಲ್ಲಿ ಏನು ಹೆಣ್ಣು ಮಕ್ಕಳ ಮೇಲೆ ಅನಾಚಾರ ಅತ್ಯಾಚಾರಗಳು ನಡೀತಾ ಇದೆ ಅದಕ್ಕೆ ಫುಲ್ ಸ್ಟಾಪ್ ಎನ್ನುವಂತಹ ಒಂದು ರೀತಿಯಲ್ಲಿ ಜನಗಳು ಅಥವಾ ಏನು ಸರ್ಕಾರ ಈ ಒಂದು ರೀತಿಯಲ್ಲಿ ಹೆಚ್ಚಿನ ಒಂದು ಕಡಿವಾಣ ಹಾಕಕ್ಕೋಸ್ಕರ ಇಂತಹ ಒಂದು ಪ್ರಯತ್ನಕ್ಕೆ ನಾವು ಕೈ ಹಾಕಿದ್ದೇವೆ ಎನ್ನುವಂತಹ ಒಂದು ಪ್ರತಿಕ್ರಿಯೆಯನ್ನ ಜಯಂತ್ ಟಿ ಅವರು ನೀಡಿದರು. ಸೊ ಆದ್ರಿಂದಾಗಿ NOTA ವಿಚಾರದಲ್ಲಿ ಯಾರು ಜಯಗಳಿಸ್ತಾರೆ ಯಾರು ಸೋಲ್ತಾರೆ ಅನ್ನುವಂತಹ ಒಂದು ವಿಚಾರ ಅಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಹತ್ತರವಾದಂತಹ ಒಂದು ಬೆಳವಣಿಗೆ ಈ ನೋಟಾದಿಂದಾಗಿ ಸಾಧ್ಯವಾಗಿದೆ. ಸೊ ಆದ್ರಿಂದಾಗಿ ನಿಮ್ಮ ಅಭಿಪ್ರಾಯಗಳನ್ನ ವೀಕ್ಷಕರು ದಯವಿಟ್ಟು ಕಾಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.